ದಿವ್ಯ ಪಂಥವು ಶ್ರೀ ಇಂಚಗೇರಿ ಸ್ವರ್ಗವೇ ಇಳಿದಾದೋ.
Shri Kshetra Inchageri Mathದಲ್ಲಿ ಶ್ರೀ ಸಮರ್ಥ ಸದ್ಗುರು ಮಾಧವಾನಂದ ಪ್ರಭುಗಳ ದೇವಸ್ಥಾನ ಲೋಕಾರ್ಪಣೆ ಮತ್ತು ಕಳಸಾರೋಹಣ ಹಾಗೂ ನಲವತ್ನಾಲ್ಕನೆಯ ಪುಣ್ಯತಿಥಿ ಸಪ್ತಾಹ.
ಭಕ್ತರ ಜೀವನ ಪಾವನಗೊಳಿಸಿ ಪಾಪವ ಕಳೆದಾದೋ.
ದಿನಾಂಕ ಹದಿನಾರನೇ ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ರವಿವಾರದಂದು ಇಂಚಗೇರಿ ಶ್ರೀಮಠದಲ್ಲಿ ಶ್ರೀ ಸಮರ್ಥ ಸದ್ಗುರು ಮಾಧವಾನಂದ ಪ್ರಭುಗಳ ನಲವತ್ನಾಲ್ಕನೆಯ ಪುಣ್ಯತಿಥಿ ಸಪ್ತಾಹದ ನಿಮಿತ್ತ ಶ್ರೀ ಸಮರ್ಥ ಸದ್ಗುರು ಮಾಧವಾನಂದ ಪ್ರಭುಗಳ ದೇವಸ್ಥಾನ ಲೋಕಾರ್ಪಣೆ ಹಾಗೂ ಕಳಸಾರೋಹಣ ಕಾರ್ಯಕ್ರಮ.
ದಿವ್ಯ ಪಂಥವು ಶ್ರೀ ಇಂಚಗೇರಿ ಸ್ವರ್ಗವೇ ಇಳಿದಾದೋ. ಭಕ್ತರ ಜೀವನ ಪಾವನಗೊಳಿಸಿ ಪಾಪವ ಕಳೆದಾದೋ.
ಕಳಸದ ಭವ್ಯ ಮೆರವಣಿಗೆ. ದಿನಾಂಕ ಹದಿನಾರನೇ ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ರವಿವಾರದಂದು ಬೆಳಿಗ್ಗೆ ಎಂಟು ಗಂಟೆಗೆ ಸಹಸ್ರ ಕುಂಭಮೇಳ ಹಾಗೂ ವಿವಿಧ ಕಲಾ ತಂಡಗಳೊಂದಿಗೆ ಕಳಸದ ಭವ್ಯ ಮೆರವಣಿಗೆಯು ಇಂಚಗೇರಿ ಗ್ರಾಮದ ಶ್ರೀ ಮಾಧವಾನಂದ ಸರ್ಕಲ್ದಿಂದ Shri Kshetra Inchageri Mathದವರೆಗೆ ಅದ್ಧೂರಿಯಾಗಿ ಸಾಗಿ ಬರುವುದು.
ಭಕ್ತರ ಜೀವನ ಪಾವನಗೊಳಿಸಿ ಪಾಪವ ಕಳೆದ.
ದಿನಾಂಕ ಹದಿನಾರನೇ ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ರವಿವಾರದಂದು ಇಂಚಗೇರಿ ಶ್ರೀಮಠದಲ್ಲಿ ಶ್ರೀ ಸಮರ್ಥ ಸದ್ಗುರು ಮಾಧವಾನಂದ ಪ್ರಭುಗಳ ನಲವತ್ನಾಲ್ಕನೆಯ ಪುಣ್ಯತಿಥಿ ಸಪ್ತಾಹದ ನಿಮಿತ್ತ ಶ್ರೀ ಸಮರ್ಥ ಸದ್ಗುರು ಮಾಧವಾನಂದ ಪ್ರಭುಗಳ ದೇವಸ್ಥಾನ ಲೋಕಾರ್ಪಣೆ ಹಾಗೂ ಕಳಸಾರೋಹಣ ಕಾರ್ಯಕ್ರಮ.
ಊರ ಬದಿಯಲ್ಲಿ ಹಳ್ಳ ಹರಿದಾದವ್ವ, ಅಲ್ಲೊಂದು ಹಳ್ಳ ಹರಿದಾದವ್ವ. ನಾವು ನೀವು ಎಲ್ಲಾರು ಕೂಡಿ ಅಲ್ಲಿಗೆ ಹೋಗೋಣವ್ವ, ಗುರುವಿನ ದರ್ಶನ ಪಡೆಯೋಣವ್ವ.